ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಶೈಕ್ಷಣಿಕ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ ಅನ್ಬೋದು. ಶೈಕ್ಷಣಿಕ ಅಪ್ಡೇಟ್ ಏನಪ್ಪ ಇದೆ ಅಂದರೆ, second P U C ವಿದ್ಯಾರ್ಥಿಗಳೇ, ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಇದರಲ್ಲಿ ಒಂದೇ ಒಂದು ಡೌಟನ್ನು ಎಕ್ಸ್ಪೆಕ್ಟ್ ಮಾಡ್ತಿರೋ ಸ್ಟೂಡೆಂಟ್ಸ್ಗಳು ನನಗೆ ಡಿ ಎಮ್ ಕೂಡ ಮಾಡ್ತಾಯಿದ್ರು ಹಲವಾರು ವಿದ್ಯಾರ್ಥಿಗಳು. ಏನಂತ ಡೌಟ್ ಅಂದರೆ, ಬ್ಲೂ ಪ್ರಿಂಟ್ ಫಾಲೋ ಆಗೋದಿಲ್ಲ ಅಂತ ಹಲವಾರು ಟೀಚರ್ಸ್ಗಳು ಹೇಳ್ತಾ ಇದ್ದಾರೆ, ನಿಜನಾ ಸುಳ್ಳ ಅಂತ. ಸದ್ಯಕ್ಕೆ ಶಿಕ್ಷಣ ಇಲಾಖೆಯಿಂದ ತಿಳಿಸಿರೋದೇನು ಅಂದರೆ ಮಾಹಿತಿ, ಬ್ಲೂ ಪ್ರಿಂಟ್ ಪ್ರಕಾರನೇ ನಿಮ್ಮ ಎಕ್ಸಾಮಿನೇಷನ್ ಇರುತ್ತೆ ಮತ್ತು ಈಸಿ, ಡಿಫಿಕಲ್ಟು ಮತ್ತು ಡ ಮಾಡ್ರೇಟ್ ಲೆವೆಲಲ್ಲೇ ಇರುತ್ತೆ. ಟ್ವೆಂಟಿ ಪರ್ಸೆಂಟ್ ನಿಮಗೆ ಈಸಿ ಇದ್ದರೆ thirty percent difficult, next moderate fifty percent ಇರುತ್ತೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇದು ಬ್ಲೂ ಪ್ರಿಂಟೇ ಫಾಲೋ ಆಗುತ್ತೆ. ನಾಳೆಯಿಂದ second P U C exam start ಆಗ್ತಾ ಇದೆ. All the best for your exam. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಮಾಹಿತಿ ಏನು ಅಂದರೆ, ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಓದಿಲ್ಲ ಅಂದರೆ ಕ್ವಶನ್ ಪೇಪರ್ನ ಓದ್ಕೊಂಡೋಗಿ. ಇದು ಅಪ್ಲಿಕಬಲ್ ಯಾರಿಗೆ ಅಂದರೆ ಸ್ಟೇಟ್ ಸಿಲಬಸ್ ಅವ್ರಿಗೆ ಮಾತ್ರ. ಯಾರ್ಯಾರು ಸ್ಟೇಟ್ ಸಿಲಬಸ್ ಬರಿತಿದ್ರೋ ಅವ್ರಿಗೆ ಮಾತ್ರ ಅಪ್ಲಿಕಬಲ್ ಇದು. ಅದಾದಮೇಲೆ ಟ್ವೆಂಟಿ ಏಯ್ಟಿ ಮಾರ್ಕ್ಸ್ಗೆ ನೀವು ಪೇಪರನ್ನು ಬರಿತೀರಾ. ಟ್ವೆಂಟಿ ಮಾರ್ಕ್ಸು ನಿಮಗೆ ಆರಾಮ್ಸೆ ಮ್ಯಾಚ್ the following ಮತ್ತು ಫಿಲ್ ಇನ್ the blanks ಮತ್ತು ಎಮ್ ಸಿ ಕ್ಯೂಸಲ್ಲೇ ಸಿಗುತ್ತೆ. ಮರೆಯೋಕ್ಕೆ ಹೋಗಬೇಡಿ. All the best for your exam. ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವಿಡಿಯೋ ಇದಕ್ಕಾಗಿ.